ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, mahabharat ದ ಕುರುಕ್ಷೇತ್ರ ಯುದ್ಧದಲ್ಲಿ ಬಲರಾಮನನ್ನು ನೀವು ಗಮನಿಸಿದ್ದೀರಾ? ಬಲರಾಮ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗಿಯಾಗಿದ್ನ? ಯಾರ ಪರವಾಗಿ ಭಾಗಿಯಾಗಿದ್ದ? ಬಲರಾಮ ಕುರುಕ್ಷೇತ್ರ ಯುದ್ಧದಲ್ಲಿ ಯಾಕೆ ಕಾಣಿಸಲಿಲ್ಲ? ಯುದ್ಧದ ಸಂದರ್ಭದಲ್ಲಿ ಬಲರಾಮ ಎಲ್ಲಿ ಹೋಗಿದ್ದ? ಈ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀಕೃಷ್ಣನ ಸಹೋದರ ಬಲರಾಮ. ಶ್ರೀಕೃಷ್ಣನ ಹಿಂದೆ ಸದಾಕಾಲ ಇದ್ದವನು. ರಾಮಾಯಣದಲ್ಲಿ ಲಕ್ಷ್ಮಣನಾಗಿ, ವಿಷ್ಣುವಿನ ಜೊತೆ ಶೇಷನಾಗನಾಗಿ ಹಾಗೂ mahabharatದಲ್ಲಿ ಶ್ರೀಕೃಷ್ಣನ ಸಹೋದರನಾಗಿ ಸದಾಕಾಲ ನೆರಳಾಗಿ ಹಿಂದೆ ಇದ್ದವನು. ಬಲರಾಮ ಎಷ್ಟು ಬಲಶಾಲಿಯಾಗಿದ್ದ ಅಂದರೆ ಸ್ವತಃ ಕೃಷ್ಣನೇ ಅನ್ಕೋತಾನೆ, ಈತ ಏನಾದರೂ ಕೌರವರ ಜೊತೆ ಸೇರಿ ಯುದ್ಧ ಮಾಡಿದ್ರೆ ಯುದ್ಧದಲ್ಲಿ ಪಾಂಡವರು ಸೋತು ಕೌರವರು ಗೆಲ್ಲುತ್ತಾರೆ ಅಂತ. ನೀವು ಕೇಳಬಹುದು, ಕೃಷ್ಣನ ಅಣ್ಣ ಬಲರಾಮ ಕೌರವರ ಪರ ಯಾಕೆ ನಿಂತು ಯುದ್ಧ ಮಾಡುತ್ತಾನೆ ಅಂತ. mahabharatದಲ್ಲಿ ಉಲ್ಲೇಖ ಆಗಿರೋ ಹಾಗೆ ಬಲರಾಮನ ಪ್ರಿಯ ಶಿಷ್ಯನೇ ದುರ್ಯೋಧನ. ದುರ್ಯೋಧನನ ಗದಾಯುದ್ಧವನ್ನು ಹೇಳಿಕೊಟ್ಟಿದ್ದೇ ಬಲರಾಮ. ಬಲರಾಮ ಗದಾಯುದ್ಧದಲ್ಲಿ ಪ್ರವೀಣನಾಗಿದ್ದ. ಆದ್ದರಿಂದ ಪಿತಾಮಹ ಭೀಷ್ಮ ದುರ್ಯೋಧನನನ್ನು ಬಲರಾಮರ ಹತ್ತಿರ ಗದಾಯುದ್ಧ ಕಲಿಯುವಂತೆ ಮಾಡಿದ್ದ. ಗುರು ಶಿಷ್ಯರಾಗಿ ಸ್ಟಾರ್ಟ್ ಆದಂತ ಬಲರಾಮ ದುರ್ಯೋಧನನ ಪ್ರೀತಿ ಮುಂದೆ ಕೃಷ್ಣನನ್ನು ಚಿಂತೆಗೀಡು ಮಾಡುತ್ತೆ. ಬಲರಾಮ ಎಲ್ಲಿ ಶಿಷ್ಯ ವಾತ್ಸಲ್ಯದಿಂದ ಸಹೋದರಿ ರುಕ್ಮಿಣಿಯನ್ನು ದುರ್ಯೋಧನಿಗೆ ವಿವಾಹ ಮಾಡಿಕೊಟ್ಟು ಸಂಬಂಧ ಬೆಳೆಸಿ ಮುಂದೆ ಯುದ್ಧದಲ್ಲಿ ಕೌರವರ ಪರ ನಿಂತು ಶ್ರೀಕೃಷ್ಣ ಹಾಗೂ ಪಾಂಡವರಿಗೆ ಎದುರಾಗುತ್ತಾನೆ ಎಂದು ರುಕ್ಮಿಣಿ ವಿವಾಹವನ್ನು ದುರ್ಯೋಧನ ಜೊತೆ ತಪ್ಪಿಸಿ ಅರ್ಜುನನೊಂದಿಗೆ ಮಾಡಿಸಿದ. ಬಲರಾಮ ಮತ್ತು ಸಹೋದರ krishna ಎದುರಾಗಬಾರದು, ಬಲರಾಮನ ಬಲದ ಮುಂದೆ ಪಾಂಡವರು ಸೋಲುತ್ತಾರೆ ಅಂತ ಶ್ರೀಕೃಷ್ಣ ಬಲರಾಮನನ್ನು ಉಪಾಯ ಮಾಡಿ ತೀರ್ಥಯಾತ್ರೆಗೆ ಕಳುಹಿಸಿಕೊಡುತ್ತಾನೆ. ಹಾಗೆ ಬಲರಾಮನಿಗೆ ಡೌಟ್ ಬರಬಾರದು ಎಂದು krishna ತನ್ನ ಮಗ ಪ್ರದ್ಯುಮ್ನನನ್ನು ಬಲರಾಮನ ಜೊತೆಗೆ ಕಳಿಸುತ್ತಾನೆ. ಇದೇ ಕಾರಣದಿಂದ ಕುರುಕ್ಷೇತ್ರ ಯುದ್ಧದಲ್ಲಿ ಬಲರಾಮ ಭಾಗಿಯಾಗಿಲ್ಲ. ಈ ಸಂದರ್ಭದಲ್ಲಿ ಬಲರಾಮ ತೀರ್ಥಯಾತ್ರೆಯಲ್ಲಿರುತ್ತಾರೆ. ಬಲರಾಮ ಯುದ್ಧದಲ್ಲಿ ಭಾಗಿಯಾಗಿದ್ದರೆ ಯುದ್ಧದ ಗತಿ ಯಾವ ರೀತಿಯ ತಿರುವನ್ನು ಪಡೆದುಕೊಳ್ಳುತ್ತಿತ್ತು?